ಮುಂದುವರಿದ ಭಾಗ. ಅವನು ಅವಳನ್ನು ಸೋಫಾದ ಮೇಲೆ ಕೂರಿಸಿ ತಾನು ಅವಳ ಎದುರು ಕುಳಿತನು. ಅಭಿನವ್ ಅವಳಿಗೆ ತುತ್ತು ನೀಡಿದನು. ಆದರೆ ಅದಿತಿ ಬಾಯಿ ತೆರೆಯಲಿಲ್ಲ. ಅಭಿನವ್ ಸ್ವಲ್ಪ ಹೊತ್ತು ಕಾದನು. ನಂತರ ಆ ತುತ್ತನ್ನು ತಟ್ಟೆಯಲ್ಲಿಟ್ಟು ಅದಿತಿಯನ್ನು ನೋಡುತ್ತಾ, ನಿನಗೆ ಏನು ಬೇಕು ಎಂದು ಕೇಳಿದನು. ಪ್ರತಿ ವಿಷಯದಲ್ಲೂ ನೀವು ನನ್ನ ಮೇಲೆ ಮಾಡುವ ಈ ದೌರ್ಜನ್ಯವನ್ನು ಬಿಡಬೇಕು. ನೀವು ಈ ರೀತಿ ಬಲವಂತ ಮಾಡುವುದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ ಎಂದಳು ಅದಿತಿ. ಅವಳ ಮಾತನ್ನು ಕೇಳಿದ ಅಭಿನವ್ ಅವಳ ಕೈ ಹಿಡಿದು ಎಬ್ಬಿಸಿ ತನ್ನ ತೊಡೆ ಮೇಲೆ ಕೂರಿಸಿಕೊಂಡನು. ಅದಿತಿ ಅವನ ಮುಖವನ್ನೇ ನೋಡುತ್ತಿದ್ದಳು. ಅಭಿನವ್ ಅವಳ ಕೆನ್ನೆಯ ಮೇಲೆ ಬಿದ್ದಿದ್ದ ಕೂದಲನ್ನು ಹಿಂದಕ್ಕೆ ಸರಿಸಿ, ನಿನಗೆ ಇಷ್ಟವಿರಲಿ ಇಲ್ಲದಿರಲಿ, ನಾನು ಅಂದುಕೊಂಡಿದ್ದೇ ಇಲ್ಲಿ ನಡೆಯುವುದು ಎಂದನು. ಅವನ ಮಾತಿನಿಂದ ಅದಿತಿಯ ಮನಸ್ಸಿಗೆ ನೋವಾಯಿತು. ಅವಳಿಗೆ ಅಳಬೇಕೆನಿಸಿತು. ಆದರೆ ಹೇಗೋ ತನ್ನನ್ನು ತಾನು ನಿಯಂತ್ರಿಸಿಕೊಂಡಳು. ಅಭಿನವ್ ಅವಳನ್ನು ಎತ್ತಿಕೊಂಡು ಹೋಗಿ ಹಾಸಿಗೆ ಮೇಲೆ ದೂಡಿದನು. ಅದಿತಿ ಗಾಬರಿಯಿಂದ ತನ್ನ ದೊಡ್ಡ ಕಣ್ಣುಗಳನ್ನು ಬಿಟ್ಟು ಅವನನ್ನು ನೋಡತೊಡಗಿದಳು. ಅವಳ ಕಣ್ಣಲ್ಲಿ ನೀರು ತುಂಬಿತ್ತು. ಆದರೆ ಇಂದು ಅವಳು ಕಣ್ಣೀರು ಸುರಿಸಲು ಬಿಡಲಿಲ್ಲ. ಅವಳು ಏಳಲು ಪ್ರಯತ್ನಿಸಿದಳು. ಆದರೆ ಅಷ್ಟರಲ್ಲಿ ಅಭಿನವ್ ಅವಳ ಮೇಲೆ ವಾಲಿ ಮುಖದ ಹತ್ತಿರ ಬಂದನು. ಅದಿತಿ ಅವನ ಎದೆಯ ಮೇಲೆ ಕೈಯಿಟ್ಟು, ನಾನು ಸುಸ್ತಾಗಿದ್ದೇನೆ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಬೇಕು ಎಂದಳು. ನಿನ್ನ ಸುಸ್ತನ್ನೇ ನಾನು ದೂರ ಮಾಡುತ್ತಿದ್ದೇನೆ ನನ್ನ ಬೇಬಿ ಡಾಲ್," ಎನ್ನುತ್ತಾ ಅಭಿನವ್ ಅವಳ ಕುತ್ತಿಗೆಯ ಮೇಲೆ ಮುತ್ತಿಡಲು ಆರಂಭಿಸಿದನು. ಅದಿತಿಯ ಕಣ್ಣುಗಳು ತೇವವಾದವು. ನಂತರ ಅಭಿನವ್ ಅವಳನ್ನು ಮತ್ತೆ ಎತ್ತಿಕೊಂಡು, ಈಗ ಸುಮ್ಮನೆ ಊಟ ಮಾಡು, ಇಲ್ಲದಿದ್ದರೆ ನನ್ನ ಬಗ್ಗೆ ನಿನಗೆ ಗೊತ್ತು ತಾನೆ ಎಂದನು. ಇದೆಲ್ಲವನ್ನು ನೀವು ನನಗೆ ಊಟ ಮಾಡಿಸಲಿಕ್ಕಾಗಿಯೇ ಮಾಡಿದ್ದೀರಾ ಎಂದು ಅದಿತಿ ಕೇಳಿದಳು. ಅಭಿನವ್ ಅವಳ ಕಣ್ಣುಗಳನ್ನು ದಿಟ್ಟಿಸಿ, ನನ್ನ ಮಾತು ಕೇಳಿಸಲು ನಾನು ಏನು ಬೇಕಾದರೂ ಮಾಡುತ್ತೇನೆ ಎಂದನು. ಅಭಿನವ್ ಇಷ್ಟು ಹಠಮಾರಿ ಎಂದು ಅವಳಿಗೆ ನಂಬಲು ಸಾಧ್ಯವಾಗಲಿಲ್ಲ. ಅವನು ತುತ್ತು ನೀಡಿದಾಗ ಅದಿತಿ ಬಾಯಿ ತೆರೆದು ಊಟ ಮಾಡಿದಳು. ಊಟ ಮುಗಿದ ನಂತರ ನೀರು ಕುಡಿದು, ಈಗ ನಿಮ್ಮ ಆಸೆ ಈಡೇರಿತಲ್ಲವೇ, ಈಗಲಾದರೂ ನಾನು ವಿಶ್ರಾಂತಿ ಪಡೆಯಬಹುದೇ ಎಂದು ಕೇಳಿ ಉತ್ತರದ ನಿರೀಕ್ಷೆಯಿಲ್ಲದೆ ಹಾಸಿಗೆಯ ಒಂದು ಬದಿಗೆ ಹೋಗಿ ಮಲಗಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಅಭಿನವ್ ಅವಳ ಪಕ್ಕಕ್ಕೆ ಬಂದನು. ಅದಿತಿ ಮುಖ ತಿರುಗಿಸಿ ಮಲಗಿದ್ದಳು. ಅಭಿನವ್ ಅವಳನ್ನು ತನ್ನ ಕಡೆಗೆ ತಿರುಗಿಸಿ, ಯಾಕೆ ವಿನಾಕಾರಣ ನನ್ನನ್ನು ಮತ್ತು ನಿನ್ನನ್ನು ಕಾಡುತ್ತಿದ್ದೀಯಾ? ನಿನ್ನ ಹಠ ಬಿಡು ಎಂದನು. ಅದನ್ನೇ ನಾನು ನಿಮಗೆ ಹೇಳುತ್ತಿದ್ದೇನೆ, ನಿಮ್ಮ ಹಠ ಬಿಡಿ, ನನ್ನನ್ನು ಇಲ್ಲಿಂದ ಹೋಗಲು ಬಿಡುತ್ತೀರಾ ಎಂದು ಅದಿತಿ ಕೇಳಿದಳು. ಖಂಡಿತ ಇಲ್ಲ ಎಂದು ಅಭಿನವ್ ತಕ್ಷಣ ಉತ್ತರಿಸಿದನು. ನೀವು ನಿಮ್ಮ ಹಠ ಬಿಡದ ಮೇಲೆ ನನ್ನಿಂದ ಅದನ್ನು ಯಾಕೆ ನಿರೀಕ್ಷಿಸುತ್ತಿದ್ದೀರಿ ಎಂದು ಅದಿತಿ ವ್ಯಂಗ್ಯವಾಗಿ ಕೇಳಿದಳು. ಅಷ್ಟರಲ್ಲಿ ಅಭಿನವ್ನ ಮ್ಯಾನೇಜರ್ ಪಾರ್ಟಿಯ ಬಗ್ಗೆ ತಿಳಿಸಲು ಫೋನ್ ಮಾಡಿದನು. ಆದರೆ ಅಭಿನವ್ ತನಗೆ ಯಾವುದೇ ಪಾರ್ಟಿಯಲ್ಲಿ ಆಸಕ್ತಿ ಇಲ್ಲ ಎಂದು ಹೇಳಿ ಫೋನ್ ಕಟ್ ಮಾಡಿದನು. ನೀವು ಯಾಕೆ ಪಾರ್ಟಿಗೆ ಹೋಗುತ್ತಿಲ್ಲ ಎಂದು ಅದಿತಿ ಕೇಳಿದಳು. ಏಕೆಂದರೆ ನಿನ್ನ ಜೊತೆ ಸಮಯ ಕಳೆಯಬೇಕು ಎಂದನು ಅಭಿನವ್. ಅವನ ಮಾತು ಕೇಳಿ ಅದಿತಿಗೆ ಮೌಲಿಕ್ ಹೇಳಿದ ಮಾತುಗಳು ನೆನಪಾದವು. ನೀವು ಯಾವಾಗಲೂ ನನ್ನ ಜೊತೆ ಇರುತ್ತೀರಿ, ಆಫೀಸ್ ಕೆಲಸಗಳಿಗೆ ಹೋಗಬೇಕು ಅನಿಸುವುದಿಲ್ಲವೇ ಎಂದು ಕೇಳಿದಳು. ಅಭಿನವ್ ಅವಳನ್ನು ಎಳೆದು ತನ್ನ ಮೇಲೆ ಮಲಗಿಸಿಕೊಂಡು, ನನಗೆ ನಿನಗಿಂತ ಮುಖ್ಯವಾದದ್ದು ಯಾವುದೂ ಇಲ್ಲ.
I just wanna love you ಎನ್ನುತ್ತಾ ಅವಳ ಹಣೆಗೆ ಮುತ್ತಿಟ್ಟು ಎದೆಗೆ ಅಪ್ಪಿಕೊಂಡನು. ತಕ್ಷಣ ಅದಿತಿ ಮುಖ ಎತ್ತಿ, ಇಂದು ನಾವು ಆ ಪಾರ್ಟಿಗೆ ಹೋಗೋಣ ಎಂದಳು. ಅಭಿನವ್ ಅವಳನ್ನು ಆಶ್ಚರ್ಯದಿಂದ ನೋಡಿದನು. ನಂತರ ಅವಳನ್ನು ಎತ್ತಿಕೊಂಡು ಬಾತ್ರೂಮ್ಗೆ ಹೋಗಿ ಶವರ್ ಕೆಳಗೆ ನಿಲ್ಲಿಸಿದನು. ಇಬ್ಬರು ಒಟ್ಟಿಗೆ ನೆನೆದರು. ಅಭಿನವ್ ತುಂಬ ಶಾಂತವಾಗಿದ್ದನು. ನಂತರ ಅವಳನ್ನು ಎತ್ತಿಕೊಂಡು ಹೊರಬಂದ ಇಬ್ಬರು ಪರಸ್ಪರ ಮೌನವಾಗಿ ನೋಡುತ್ತಿದ್ದರು. ಅಭಿನವ್ ಅದಿತಿಗೆ ಬೂದು ಬಣ್ಣದ ಉದ್ದನೆಯ ಗೌನ್ ತೊಡಿಸಿ ಅವಳ ಕೂದಲನ್ನು ಡ್ರೈಯರ್ ಮಾಡಿ ಅಂದವಾಗಿ ಬಾಚಿದನು. ಇಷ್ಟೆಲ್ಲ ಮಾಡುವಾಗ ಅವನು ಒಂದು ಮಾತನ್ನೂ ಆಡಲಿಲ್ಲ. ಅದಿತಿ ತಾಳ್ಮೆ ಕಳೆದುಕೊಂಡು, ನಾವು ಎಲ್ಲಾದರೂ ಹೋಗುತ್ತಿದ್ದೇವಾ ಎಂದು ಕೇಳಿದಳು. ನೀನೇ ತಾನೇ ಪಾರ್ಟಿಗೆ ಹೋಗಬೇಕು ಅಂದೆಯಲ್ಲ, ಅದಕ್ಕೆ ಹೋಗುತ್ತಿದ್ದೇವೆ ಎಂದು ಭಾವರಹಿತವಾಗಿ ಹೇಳಿದನು. ನೀವು ನನ್ನ ಮೇಲೆ ಕೋಪಗೊಂಡಿದ್ದೀರಾ ಎಂದು ಅದಿತಿ ಕೇಳಿದಾಗ ಅಭಿನವ್ ಅವಳ ಹಿಂದೆ ನಿಂತು ಅವಳ ಹಣೆಗೆ ಮುತ್ತಿಟ್ಟು, ನಾನು ನಿನ್ನ ಮೇಲೆ ಕೋಪಗೊಳ್ಳಲು ಸಾಧ್ಯವೇ? ನೀನೇ ನನ್ನ ಪ್ರಾಣ. ನೀನು ಯಾಕೆ ನನ್ನ ಮೇಲೆ ಬೇಸರಗೊಂಡಿದ್ದೀಯಾ ಮತ್ತು ನನ್ನನ್ನು ಬಿಟ್ಟು ಹೋಗಲು ಯಾಕೆ ಬಯಸುತ್ತಿದ್ದೀಯಾ ಎಂದು ನನಗೆ ತಿಳಿಯದು. ಆದರೆ ಹಾಗೆ ಆಗಲು ನಾನು ಬಿಡುವುದಿಲ್ಲ. ನನ್ನ ಉಸಿರು ಇರುವವರೆಗೂ ಇದು ಸಾಧ್ಯವಿಲ್ಲ ಎಂದು ಅವಳ ಕಣ್ಣುಗಳನ್ನು ನೋಡಿ ಹೇಳಿದನು. ಅದಿತಿಗೆ ಅಳು ಬಂದಿತು. ಅಭಿನವ್ ಅವಳಿಗೆ ಲಘುವಾದ ಮೇಕಪ್ ಮಾಡಿ ಪರ್ಫೆಕ್ಟ್ ಎಂದನು. ನಂತರ ತಾನು ಬೂದು ಬಣ್ಣದ ಶೂಟ್ ಧರಿಸಿ ಸಿದ್ಧನಾದನು. ಅವರಿಬ್ಬರು ಕನ್ನಡಿಯ ಮುಂದೆ ನಿಂತಾಗ ಅದ್ಭುತ ಜೋಡಿಯಂತೆ ಕಾಣುತ್ತಿದ್ದರು. ಅಭಿನವ್ ಗಂಭೀರವಾಗಿ ಕಂಡರೆ ಅದಿತಿ ಮುಗ್ಧವಾಗಿ ಕಂಡಳು. ಅವರು ಪಾರ್ಟಿ ನಡೆಯುವ ಸ್ಥಳಕ್ಕೆ ತಲುಪಿದರು. ಅಲ್ಲಿ ಎಲ್ಲರೂ ಅಭಿನವ್ನನ್ನು ಭೇಟಿಯಾಗಲು ತುದಿಗಾಲಲ್ಲಿ ನಿಂತಿದ್ದರು. ಅದಿತಿ ಯಾರನ್ನೋ ಹುಡುಕುತ್ತಿರುವಂತೆ ಕಂಡಳು. ಅಷ್ಟರಲ್ಲಿ ಮೌಲಿಕ್ ಅವಳ ಮುಂದೆ ಬಂದು ಕೈಚಾಚಿದನು. ಅಭಿನವ್ ಕೋಪದಿಂದ ಅವನ ಶರ್ಟ್ ಕಾಲರ್ ಹಿಡಿಯಲು ಹೋದನು. ಆದರೆ ಅದಿತಿ ತಕ್ಷಣವೇ ಮೌಲಿಕನ ಕೈ ಕುಲುಕಿದಳು. ಅಭಿನವ್ ಸ್ತಬ್ಧನಾದನು. ಇವರು ನನ್ನ ಸ್ನೇಹಿತರು, ನಿಮಗೆ ನನ್ನ ಸ್ನೇಹಿತರಿಂದ ತೊಂದರೆಯಾಗಬಾರದು ಎಂದುಕೊಳ್ಳುತ್ತೇನೆ ಎಂದು ಅದಿತಿ ಕಣ್ಣು ತಪ್ಪಿಸುತ್ತಾ ಹೇಳಿದಳು. ಮೌಲಿಕ್ನ ಮುಖದಲ್ಲಿ ಜಯದ ನಗು ಇತ್ತು. ಅಷ್ಟರಲ್ಲಿ ವೇದಿಕೆಯ ಮೇಲೆ ಮಿಸ್ಟರ್ ದತ್ ಅವರು ತಮ್ಮ ಕಂಪನಿ ಮೌಲಿಕ್ ರಾವ್ ಚೌಧರಿಯವರ ಕಂಪನಿಯೊಂದಿಗೆ ವಿಲೀನವಾಗುತ್ತಿದೆ ಎಂದು ಘೋಷಿಸಿದರು. ಮೌಲಿಕ್ ವೇದಿಕೆ ಮೇಲೆ ಹೋಗಿ ಎಲ್ಲರಿಗೂ ಧನ್ಯವಾದ ತಿಳಿಸಿದನು ಮತ್ತು ವಿಶೇಷವಾಗಿ ಅದಿತಿಯ ಹೆಸರನ್ನು ಹೇಳಿದನು. ಅವನು ಅದಿತಿ ಅಭಿನವ್ ಖನ್ನಾ ಎಂದು ಕರೆದಿದ್ದರಿಂದ ಅವಳು ಅಭಿನವನ ಪತ್ನಿ ಎಂದು ಎಲ್ಲರಿಗೂ ತಿಳಿಯಿತು. ನಂತರ ಮೌಲಿಕ್ ಅದಿತಿಯನ್ನು ತನ್ನ ಆತ್ಮೀಯ ಗೆಳತಿ ಎಂದು ಪರಿಚಯಿಸಿದನು. ಇದು ಅಭಿನವನನ್ನು ಮತ್ತಷ್ಟು ಕೆರಳಿಸಿತು. ಡ್ಯಾನ್ಸ್ ಅನೌನ್ಸ್ ಆದಾಗ ಅಭಿನವ್ ಅದಿತಿಯ ಕೈ ಹಿಡಿದು ವೇದಿಕೆಗೆ ಕರೆದೊಯ್ದನು. ಅಷ್ಟರಲ್ಲಿ ಚೈತನ್ಯ ಎಂಬ ಹುಡುಗಿ ಅಭಿನವನ ಎದುರು ಬಂದು ಡ್ಯಾನ್ಸ್ಗೆ ಕೈ ಚಾಚಿದಳು. ಅದಿತಿ ಅವಳನ್ನು ಗುರುತಿಸಿದಳು. ಇವಳ ಮೇಲೆಯೇ ಅದಿತಿ ಹಿಂದೆ ಶಾಹಿ ಪನೀರ್ ಸುರಿದಿದ್ದಳು. ಅಭಿನವ್ ಅದಿತಿಯನ್ನು ಕೆರಳಿಸಲು ಚೈತನ್ಯಳ ಕೈ ಹಿಡಿದು ಡ್ಯಾನ್ಸ್ ಮಾಡಲು ಶುರು ಮಾಡಿದನು. ಚೈತನ್ಯ ಅಭಿನವನ ಕಿವಿಯಲ್ಲಿ ಅದಿತಿಯ ಬಗ್ಗೆ ಚಾಡಿ ಹೇಳುತ್ತಾ ಅವನಿಗೆ ಹತ್ತಿರವಾಗುತ್ತಿದ್ದಳು. ಇದನ್ನು ಕಂಡು ಅದಿತಿಗೆ ತುಂಬ ಕೋಪ ಬಂತು. ಅಷ್ಟರಲ್ಲಿ ಮೌಲಿಕ್ ಅದಿತಿಯ ಬಳಿಗೆ ಬಂದು ಡ್ಯಾನ್ಸ್ ಮಾಡಲು ಕೇಳಿದನು. ಕೋಪದಲ್ಲಿದ್ದ ಅದಿತಿ ಮೌಲಿಕನ ಕೈ ಹಿಡಿದಳು. ವೇದಿಕೆಯ ಮೇಲೆ ಇಬ್ಬರು ಜೋಡಿಗಳು ಡ್ಯಾನ್ಸ್ ಮಾಡುತ್ತಿದ್ದರು. ಆದರೆ ಅಭಿನವ್ ಮತ್ತು ಅದಿತಿಯ ಕಣ್ಣುಗಳು ಪರಸ್ಪರ ಒಬ್ಬರನ್ನೊಬ್ಬರು ದ್ವೇಷ ಮತ್ತು ಅಸೂಯೆಯಿಂದ ನೋಡುತ್ತಿದ್ದವು. ಆದರೆ ಈ ಸಮಯದಲ್ಲಿ ಅವರಿಬ್ಬರು ಪರಸ್ಪರ ಬೇರೆಯವರ ಜೊತೆ ಡ್ಯಾನ್ಸ್ ಮಾಡುತ್ತಿರುವುದು ತಮಗೆ ಸ್ವಲ್ಪವೂ ಬೇಸರ ತರುತ್ತಿಲ್ಲ ಎಂಬಂತೆ ನಟಿಸುತ್ತಿದ್ದರು.
ಮೌಲಿಕ್ ಡ್ಯಾನ್ಸ್ ಮಾಡುತ್ತಲೇ ಹೋಸ್ಟ್ ಕಡೆಗೆ ಸನ್ನೆ ಮಾಡಿದನು. ತಕ್ಷಣವೇ ಹೋಸ್ಟ್ ಆ ಡ್ಯಾನ್ಸನ್ನು ಒಂದು ಆಟವಾಗಿ ಬದಲಿಸಿದನು ಮತ್ತು ಎಲ್ಲ ಜೋಡಿಗಳ ಮುಂದೆ ಒಂದು ಕಾಗದವನ್ನು ತಂದಿಟ್ಟನು. ಈಗ ಎಲ್ಲ ಜೋಡಿಗಳು ಆ ಸಣ್ಣ ಕಾಗದದ ಮೇಲೆ ನಿಂತು ಡ್ಯಾನ್ಸ್ ಮಾಡಬೇಕಿತ್ತು. ಅದಿತಿ ಮತ್ತು ಅಭಿನವ್ ಇಬ್ಬರು ಬೇರೆಯವರ ಜೊತೆಗಿದ್ದರೂ ಒಬ್ಬರನ್ನೊಬ್ಬರು ನೆನೆದು ಚಡಪಡಿಸುತ್ತಿದ್ದರು. ಆದರೆ ಇಬ್ಬರು ಮೌನವಾಗಿ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾ ಎದುರಾಳಿ ತನ್ನ ಕಡೆಗೆ ಹೆಜ್ಜೆ ಹಾಕಲಿ ಎಂದು ಕಾಯುತ್ತಿದ್ದರು. ಆಟದ ಮುಂದಿನ ಹಂತವಾಗಿ ಹೋಸ್ಟ್ ಆ ಕಾಗದವನ್ನು ಮಡಚಲು ಹೇಳಿದನು. ಈಗ ಅಭಿನವನ ತಾಳ್ಮೆಯ ಕಟ್ಟೆ ಒಡೆಯತೊಡಗಿತು. ಅದಿತಿಯನ್ನು ಮೌಲಿಕ್ ಜೊತೆ ಅಷ್ಟೊಂದು ಹತ್ತಿರದಲ್ಲಿ ನೋಡುವುದನ್ನು ಅವನು ಸಹಿಸಿಕೊಳ್ಳಲು ಹೇಗೆ ಸಾಧ್ಯ? ಅವನು ಅವಳ ಬಳಿ ಧಾವಿಸುವ ಮೊದಲೇ ಚೈತನ್ಯ ಅವನನ್ನು ತನ್ನತ್ತ ಎಳೆದುಕೊಂಡಳು. ಅಷ್ಟರಲ್ಲಿ ಹೋಸ್ಟ್ ಎಲ್ಲ ಜೋಡಿಗಳು ಪರಸ್ಪರ ಮುತ್ತಿಡಬೇಕು ಎಂದು ಅನೌನ್ಸ್ ಮಾಡಿದನು. ಇದನ್ನು ಕೇಳಿ ಅಲ್ಲಿದ್ದವರೆಲ್ಲ ಕಿರುಚುತ್ತಾ ಸಂಭ್ರಮಿಸಿದರು. ಮೌಲಿಕ್ ಮತ್ತು ಚೈತನ್ಯಳ ಮುಖದಲ್ಲಿ ಕುತಂತ್ರದ ನಗು ಮೂಡಿತು. ಅಭಿನವ್ ಮತ್ತು ಅದಿತಿ ಒಬ್ಬರನ್ನೊಬ್ಬರು ಕೋಪದಿಂದ ನೋಡುತ್ತಿದ್ದರು. ಚೈತನ್ಯ ಅಭಿನವನ ಮುಖದ ಹತ್ತಿರ ಮತ್ತು ಮೌಲಿಕ್ ಅದಿತಿಯ ಮುಖದ ಹತ್ತಿರ ಸರಿಯುತ್ತಿರುವುದು ಅವರಿಗೆ ಅರಿವಾಗಲೇ ಇಲ್ಲ. ಅಭಿನವ್ ಮತ್ತು ಅದಿತಿ ಕೋಪದಿಂದಲೇ ಕಣ್ಣು ಮುಚ್ಚಿಕೊಂಡರು. ಮೌಲಿಕ್ ಅದಿತಿಯ ತುಟಿಗಳಿಗೆ ಮತ್ತು ಚೈತನ್ಯ ಅಭಿನವನ ತುಟಿಗಳಿಗೆ ತೀರಾ ಹತ್ತಿರ ಬಂದಿದ್ದರು. ಅವರು ಮುತ್ತಿಡಲೇಬೇಕು ಎನ್ನುವಷ್ಟರಲ್ಲಿ ಅಭಿನವ್ ತಕ್ಷಣವೇ ಅದಿತಿಯ ಕೈ ಹಿಡಿದು ತನ್ನ ಕಡೆಗೆ ಎಳೆದುಕೊಂಡು ಅವಳಿಗೆ ಗಾಢವಾಗಿ ಮುತ್ತಿಟ್ಟನು. ಅದಿತಿ ಕಣ್ಣು ಮುಚ್ಚಿದ್ದಳು. ಆದರೆ ಅಭಿನವನ ಸ್ಪರ್ಶವಾಗುತ್ತಿದ್ದಂತೆ ಒಮ್ಮೆ ಕಣ್ಣು ಬಿಟ್ಟಳು. ಅಭಿನವನ ಕೋಪದಿಂದ ನಡುಗುತ್ತಿದ್ದ ಮುಖ ಅವಳ ಕಣ್ಣ ಮುಂದಿತ್ತು. ಅದಿತಿ ಮತ್ತೆ ಕಣ್ಣು ಮುಚ್ಚಿ ಅಭಿನವನನ್ನು ಅನುಭವಿಸತೊಡಗಿದಳು. ಅವಳ ಮುಖದಲ್ಲಿ ಒಂದು ಸಣ್ಣ ನಗು ಇತ್ತು. ಏಕೆಂದರೆ ಅಭಿನವ್ ಹೀಗೆ ಮಾಡುತ್ತಾನೆ ಎಂದು ಅವಳಿಗೆ ಮೊದಲೇ ತಿಳಿದಿತ್ತು. ಮೌಲಿಕ್ ಮತ್ತು ಚೈತನ್ಯ ಇಬ್ಬರು ಕೋಪದಿಂದ ಅವರನ್ನು ನೋಡುತ್ತಿದ್ದರು. ಆದರೆ ಅಭಿನವ್ ಮತ್ತು ಅದಿತಿ ಒಬ್ಬರಿಗೊಬ್ಬರು ಮೈಮರೆತಿದ್ದರು. ಅಲ್ಲಿದ್ದವರೆಲ್ಲರ ಕಣ್ಣು ಈಗ ಇವರ ಮೇಲೆ ಇತ್ತು. ಅಭಿನವನ ಮುಖದಲ್ಲಿ ಯಾವುದೇ ಭಾವನೆಗಳಿರಲಿಲ್ಲ. ಅವನು ಅದಿತಿಯನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದನು. ತನ್ನವಳನ್ನು ಬೇರೆ ಯಾರೋ ಮುಟ್ಟುತ್ತಾರೆ ಎಂಬ ಯೋಚನೆಯೇ ಅವನನ್ನು ಹುಚ್ಚನನ್ನಾಗಿ ಮಾಡುತ್ತಿತ್ತು. ಅವನು ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು ನಡುಗುವ ದನಿಯಲ್ಲಿ ಹೇಳಿದನು, ನೀನು ಕೇವಲ ನನ್ನವಳು. ಬೇರೆ ಯಾರಾದರೂ ನಿನ್ನನ್ನು ಮುಟ್ಟಲು ಪ್ರಯತ್ನಿಸಿದರೂ ನಾನು ಅವರನ್ನು ಕೊಂದು ಬಿಡುತ್ತೇನೆ. ಅವರು ನಿನ್ನ ಸ್ನೇಹಿತರಾಗಿರಲಿ ಅಥವಾ ನನ್ನ ಶತ್ರುವಾಗಿರಲಿ. ಇಷ್ಟು ಹೇಳಿ ಮೌಲಿಕ್ನನ್ನು ಒಮ್ಮೆ ಕೋಪದಿಂದ ದಿಟ್ಟಿಸಿ ಅದಿತಿಯನ್ನು ಬಿಟ್ಟು ಅಲ್ಲಿಂದ ಹೊರಟು ಹೋದನು. ಅದಿತಿ ಅವನ ಹಿಂದೆ ಓಡಿದಳು. ಅಭಿನವ್ ಕೋಪದಿಂದ ಡ್ರಿಂಕ್ ಕೌಂಟರ್ ಕಡೆಗೆ ಹೋಗಿದ್ದನು. ಅದಿತಿ ಅವನನ್ನು ಹಿಂಬಾಲಿಸುತ್ತಿರುವಾಗ ಯಾರೋ ಅವಳ ಕೈ ಹಿಡಿದು ತಿರುಗಿಸಿದರು. ಅದು ಮೌಲಿಕ್ ಆಗಿದ್ದನು. ಅವನು ಕೋಪದಿಂದ, ನಾನು ನಿನಗೆ ಮೊದಲೇ ಹೇಳಿದ್ದೆ ಅಲ್ವಾ, ಅಭಿನವ್ ನಿನಗೆ ಸರಿಯಾದವನಲ್ಲ ಎಂದು, ಅವನಿಂದ ದೂರವಿರಬೇಕು ಎಂದು ನಾನು ಹೇಳಿದರೂ ನೀನು ಎಲ್ಲರ ಮುಂದೆ ಅವನಿಗೆ ಮುತ್ತಿಡುತ್ತಿದ್ದೀಯ. ಅವನಿಂದ ನಿನ್ನ ಜೀವನದಲ್ಲಿ ಏನೇನು ತೊಂದರೆಯಾಗುತ್ತಿದೆ ಎಂದು ಗೊತ್ತಿದ್ದು ಅವನಿಗೆ ಹೇಗೆ ಇನ್ನೊಂದು ಅವಕಾಶ ಕೊಡುತ್ತೀಯಾ?
ಅವನನ್ನು ಬಿಟ್ಟು ಬರುವುದಾಗಿ ನೀನು ನಿರ್ಧರಿಸಿದೆಯಲ್ಲವೇ? ಈಗ ಅವನ ಹಿಂದೆ ಯಾಕೆ ಓಡುತ್ತಿದ್ದೀಯಾ? ಅವನನ್ನು ಬಿಡು, ನನ್ನ ಜೊತೆಗೆ ಬಾ ಎಂದು ಅವಳ ಕೈ ಹಿಡಿದು ಎಳೆಯತೊಡಗಿದನು. ಅಭಿನವ್ ಮತ್ತು ಅದಿತಿ ಚುಂಬಿಸುವುದನ್ನು ಕಂಡು ಮೌಲಿಕ್ ತನ್ನ ಹತೋಟಿ ಕಳೆದುಕೊಂಡಿದ್ದನು. ಅವನ ಮಾತುಗಳನ್ನು ಕೇಳುತ್ತಾ ಅದಿತಿಯ ಮುಖದಲ್ಲಿ ಕೋಪ ತುಂಬಿ ಬಂದಿತು. ನನ್ನ ಕೈ ಬಿಡು ಎಂದು ಅವಳು ಗದರಿಸಿದಳು. ಆದರೆ ಮೌಲಿಕ್ ನಿಲ್ಲಿಸಲಿಲ್ಲ. ನಾನು ನಿನ್ನ ಕೈ ಹಿಡಿದಿದ್ದಕ್ಕೆ ನಿನಗೆ ಇಷ್ಟು ತೊಂದರೆಯಾಗುತ್ತಿದೆಯೇ? ಆದರೆ ಬಲವಂತವಾಗಿ ಮುತ್ತಿಟ್ಟ ಆ ಅಭಿನವನನ್ನು ನೀನು ತಡೆಯಲಿಲ್ಲವಲ್ಲ. ಅವನು ನಿನ್ನನ್ನು ಕೇವಲ ಒಂದು ಆಟದ ಸಾಮಾನು ಎಂದು ಭಾವಿಸಿದ್ದಾನೆ ಎಂಬುದು ನಿನಗೆ ಗೊತ್ತಿಲ್ಲವೇ ಎಂದು ಏರು ದನಿಯಲ್ಲಿ ಮಾತನಾಡುತ್ತಿದ್ದನು. ಮೌಲಿಕ್ ಇನ್ನೂ ಮಾತನಾಡುತ್ತಿದ್ದಾಗಲೇ ಕೋಪದಿಂದ ನಡುಗುತ್ತಿದ್ದ ಅದಿತಿ ತನ್ನ ಇನ್ನೊಂದು ಕೈಯಿಂದ ಅವನ ಕೆನ್ನೆಗೆ ಜೋರಾಗಿ ಒಂದು ಪೆಟ್ಟು ನೀಡಿದಳು. ಮೌಲಿಕನ ಕಣ್ಣುಗಳು ಅಚ್ಚರಿಯಿಂದ ಅರಳಿದವು ಮತ್ತು ಅವನು ಮತ್ತಷ್ಟು ಕೋಪದಿಂದ ಅದಿತಿಯನ್ನು ನೋಡತೊಡಗಿದನು. ನಿನ್ನ ಈ ಬಡಬಡಿಕೆಯನ್ನು ನಿಲ್ಲಿಸು. ಈಗ ಒಂದು ವೇಳೆ ನನ್ನ ಅಭಿನವ್ ಅವರ ವಿರುದ್ಧ ನೀನು ಒಂದು ಪದ ಆಡಿದರೂ ಇಲ್ಲೇ ನಿಂತಲ್ಲೇ ನಿನ್ನ ಪ್ರಾಣ ತೆಗೆಯುತ್ತೇನೆ ಎಂದು ಅದಿತಿ ನಡುಗುವ ದನಿಯಲ್ಲಿ ಹೇಳಿದಾಗ ಅವಳ ಈ ಅವತಾರವನ್ನು ಕಂಡು ಅವನ ಹಿಡಿತ ಸಡಿಲವಾಯಿತು. ಅದಿತಿ ತಕ್ಷಣವೇ ತನ್ನ ಕೈಯನ್ನು ಅವನಿಂದ ಬಿಡಿಸಿಕೊಂಡು, ನಿನಗೆ ಗೊತ್ತಾ, ನಿನ್ನಂತಹ ಕೆಟ್ಟ ಜನರ ಮಾತನ್ನು ಕೇಳಿ ನಾನು ಮೊದಲೇ ಒಮ್ಮೆ ನನ್ನ ಅಭಿನವ್ ಅವರ ಮೇಲೆ ಅಪನಂಬಿಕೆ ತೋರುವ ತಪ್ಪು ಮಾಡಿದ್ದೇನೆ. ಆದರೆ ಈಗ ಆ ತಪ್ಪನ್ನು ಮತ್ತೆ ಮಾಡುವುದಿಲ್ಲ. ನೀನು ನನಗೆ ಏನು ತಿಳಿಸಲು ಹೊರಟಿದ್ದೀಯಾ? ಅಭಿನವ್ ಅವರು ನನ್ನ ಮೇಲೆ ದೌರ್ಜನ್ಯ ಮಾಡುತ್ತಾರೆ, ನನ್ನನ್ನು ಕೈದಿಯಾಗಿ ಇಟ್ಟಿದ್ದಾರೆ ಎಂದೇ? ಹಾಗಾದರೆ ಕೇಳು. ಅವರು ನನ್ನನ್ನು ಸೆರೆಯಲ್ಲಿಟ್ಟಿಲ್ಲ, ಬದಲಾಗಿ ಒಂದು ಗುಲಾಬಿ ಹೂವಿನಂತೆ ತುಂಬ ಜಾಗರೂಕತೆಯಿಂದ ಸಲಹುತ್ತಿದ್ದಾರೆ. ನಿನ್ನಂತಹ ಮುಳ್ಳುಗಳು ನನ್ನನ್ನು ಅಪ್ಪಿತಪ್ಪಿಯೂ ಮುಟ್ಟಬಾರದೆಂಬುದು ಅವರ ಉದ್ದೇಶ ಎಂದು ಹೇಳಿದಳು. ಮೌಲಿಕ್ ಅಚ್ಚರಿಯಿಂದ ಅವಳನ್ನು ನೋಡುತ್ತಿದ್ದನು. ಆದರೆ ಅದಕ್ಕಿಂತಲೂ ಹೆಚ್ಚು ಆಶ್ಚರ್ಯವಾಗುತ್ತಿದ್ದುದು ಅಭಿನವ್ಗೆ. ಅವನು ಮೊದಲು ಅದಿತಿಯನ್ನು ಅಲ್ಲಿಯೇ ಬಿಟ್ಟು ಹೋಗಿದ್ದರೂ ತನ್ನ ಬೇಬಿಡಾಲನ್ನು ಇಂತಹ ಕೆಟ್ಟ ಜನರ ಮಧ್ಯೆ ಬಿಡಬಾರದು ಎಂದು ಮತ್ತೆ ಅವಳ ಕಡೆಗೆ ಬರುತ್ತಿದ್ದನು. ಅವನು ಹತ್ತಿರ ಬಂದಾಗ ಮೌಲಿಕ್ ಅದಿತಿಯ ಬಳಿ ಅಭಿನವ್ಗೆ ನೀನು ಕೇವಲ ಒಂದು ಆಟದ ಸಾಮಾನು ಎಂದು ಹೇಳುತ್ತಿರುವುದನ್ನು ಕೇಳಿ ಅವನ ಮುಖ ಕೋಪದಿಂದ ಕೆಂಪಾಗಿತ್ತು. ಇದೆಲ್ಲವನ್ನು ಸಹಿಸಿಕೊಳ್ಳುವುದು ಅವನಿಗೆ ಅಸಾಧ್ಯವಾಗುತ್ತಿತ್ತು. ಆದರೆ ಅವನು ಪ್ರತಿಕ್ರಿಯಿಸುವ ಮೊದಲೇ ಅವನ ಪ್ರೀತಿಯ ಅದಿತಿ ಮೌಲಿಕನ ಕೆನ್ನೆಯನ್ನು ತನ್ನ ಪೆಟ್ಟಿನಿಂದ ಕೆಂಪಗೆ ಮಾಡಿದ್ದಳು. ಮೌಲಿಕ್ ಈಗ ಮತ್ತೆ ಅದಿತಿಯ ಕೈ ಹಿಡಿದು ತನ್ನ ಕಡೆಗೆ ಎಳೆದುಕೊಂಡು, ನನಗೆ ಪೆಟ್ಟು ನೀಡಲು ನಿನಗೆ ಎಷ್ಟು ಧೈರ್ಯ ಎಂದು ಗದರಿಸಿದನು. ಅದಿತಿ ಕೂಡಲೇ ತನ್ನ ಇನ್ನೊಂದು ಕೈಯಿಂದ ಅವನಿಗೆ ಮತ್ತೊಂದು ಏಟು ನೀಡಿ, ನನ್ನ ಅಭಿನವ್ ಅವರ ಪ್ರೀತಿಯ ಮೇಲೆ ಬೆರಳು ತೋರಿಸಲು ನಿನಗೆ ಎಷ್ಟು ಧೈರ್ಯ? ನಿನಗೆ ನಾನು ಮಾತ್ರ ಪೆಟ್ಟು ನೀಡಿದ್ದೇನೆ ಎಂದು ದೇವರಿಗೆ ಧನ್ಯವಾದ ಹೇಳು. ಇಲ್ಲದಿದ್ದರೆ ನೀನು ಮಾಡಿದ ತಪ್ಪಿಗೆ ಅಭಿನವ್ ಅವರು ನಿನ್ನ ಮುಖವನ್ನೇ ಜಜ್ಜಿ ಬಿಡುತ್ತಿದ್ದರು ಎಂದು ಹೇಳಿದಳು.
ಅಷ್ಟೊಂದು ಪ್ರೀತಿ ಮಾಡುತ್ತೀಯ ನಿನ್ನ ಅಭಿನವ್ ಅವರನ್ನು? ಹಾಗಾದರೆ ಹೇಳು, ಅವರು ನಿಜವಾಗಿಯೂ ನಿನ್ನನ್ನು ಕೈದಿಯಂತೆ ಇಟ್ಟಿಲ್ಲವೇ? ಪ್ರಾಣಿಗಳಿಗಿಂತಲೂ ಕೀಳಾಗಿ ನಿನ್ನನ್ನು ನಡೆಸಿಕೊಳ್ಳುತ್ತಿಲ್ಲವೇ ಎಂದು ಮೌಲಿಕ್ ಅವಳನ್ನು ಪ್ರಚೋದಿಸಲು ಪ್ರಯತ್ನಿಸಿದನು. ಅವನ ಮಾತುಗಳನ್ನು ಕೇಳಿ ಅದಿತಿ ನಗಲು ಪ್ರಾರಂಭಿಸಿದಳು. ಅವಳ ನಗು ಕಂಡು ಅಭಿನವ್ ಮತ್ತು ಮೌಲಿಕ್ ಇಬ್ಬರೂ ದಂಗಾದರು. ನಿನಗೆ ಗೊತ್ತಾ, ಈ ಕ್ಷಣದಲ್ಲಿ ನೀನು ನನಗೆ ಒಬ್ಬ ಹುಚ್ಚಿನಂತೆ ಕಾಣುತ್ತಿದ್ದೀಯಾ. ಎದುರಿಗಿರುವವರು ನಿನ್ನ ಮಾತು ಕೇಳುತ್ತಿದ್ದಾರೋ ಇಲ್ಲವೋ, ನಿನ್ನ ಮಾತಿನಿಂದ ಅವರ ಮೇಲೆ ಏನಾದರೂ ಪರಿಣಾಮ ಆಗುತ್ತಿದೆಯೋ ಇಲ್ಲವೋ ಎಂಬುದರ ಅರಿವಿಲ್ಲದೆ ಹುಚ್ಚಿನಂತೆ ಬಡಬಡಿಸುತ್ತಿದ್ದೀಯ. ಆದರೆ ಮಿಸ್ಟರ್ ಮೌಲಿಕ್ ರಾವ್ ಚೌಧರಿ, ಹಾಗೇನೂ ಆಗುತ್ತಿಲ್ಲ. ನಿನ್ನ ಮಾತಂತೂ ಬಿಡು, ಸ್ವತಃ ದೇವರೇ ಬಂದು ನನ್ನ ಅಭಿನವ್ ಅವರಿಂದ ನನಗೆ ಅಪಾಯವಿದೆ ಎಂದು ಹೇಳಿದರೂ ನಾನು ನಂಬುವುದಿಲ್ಲ. ನನ್ನ ಈ ಉಸಿರು ಕೂಡ ಅಭಿನವ್ ಅವರು ನೀಡಿದ ಭಿಕ್ಷೆ. ಇಲ್ಲದಿದ್ದರೆ ನನ್ನ ಪ್ರಾಣ ಎಂದೋ ಹೋಗಿರುತ್ತಿತ್ತು. ನಾನು ಅಭಿನವ್ ಅವರ ಜೊತೆ ಇರುವವರೆಗೂ ನಾವಿಬ್ಬರೂ ಸುಖವಾಗಿರಲು ಸಾಧ್ಯವಿಲ್ಲ ಎಂದು ನನಗೂ ಒಂದು ಕ್ಷಣ ಅನ್ನಿಸಿತು. ಆದರೆ ನಿನ್ನ ಮಾತುಗಳನ್ನು ಕೇಳಿದ ಮೇಲೆ ನನಗೆ ಅರಿವಾಯಿತು, ನಿನ್ನಂತಹ ಕೆಟ್ಟ ಜನರು ಇರುವುದೇ ಸುಂದರವಾದ ಪ್ರೇಮದ ಮನೆಯನ್ನು ಮುರಿಯಲು ಎಂದು. ಅಂತಹ ಪರಿಸ್ಥಿತಿಯಲ್ಲಿ ಅವರನ್ನು ರಕ್ಷಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ನನ್ನ ದೇಹದ ಪ್ರತಿಯೊಂದು ಕಣವೂ ಅವರನ್ನು ಆರಾಧಿಸುತ್ತಿರುವಾಗ ನಿನ್ನ ಮಾತುಗಳನ್ನು ನಂಬಿ ನಾನು ಅವರನ್ನು ಹೇಗೆ ತಾನೇ ಅಪರಾಧಿ ಎನ್ನಲಿ? ನಿನ್ನ ಆಲೋಚನೆಯೇ ತಪ್ಪಾಗಿದೆ. ಅಭಿನವ್ ಅವರು ನನ್ನನ್ನು ಸೆರೆಯಲ್ಲಿಟ್ಟಿದ್ದಾರೆ ಎಂದು ನಿನಗೆ ಅನ್ನಿಸಬಹುದು, ಆದರೆ ಅದು ನನಗೆ ಸೆರೆಯಲ್ಲ, ಅವರ ಪ್ರೀತಿಯ ಅಪ್ಪುಗೆ. ಅಲ್ಲಿ ನಾನು ಸುರಕ್ಷಿತವಾಗಿದ್ದೇನೆ. ಅವರ ಉದ್ದೇಶ ನನ್ನನ್ನು ಪ್ರಪಂಚದಿಂದ ಮರೆಮಾಚುವುದಲ್ಲ, ನಿನ್ನಂತಹ ಕೆಟ್ಟವರಿಂದ ರಕ್ಷಿಸುವುದು ಎಂದು ಹೇಳಿದಳು. ಅದಿತಿಯ ಮಾತುಗಳನ್ನು ಕೇಳಿ ಮೌಲಿಕ್ ಕೋಪದಿಂದ ಉರಿದು ಹೋಗುತ್ತಿದ್ದನು. ಅದಿತಿ ತನ್ನ ಕೈಯನ್ನು ಬಿಡಿಸಿಕೊಂಡು ದೂರ ಸರಿದಿದ್ದಳು. ಮೌಲಿಕ್ ಮತ್ತೆ ಅವಳ ಕಡೆಗೆ ಹೆಜ್ಜೆ ಹಾಕುತ್ತಾ, ಅಷ್ಟೊಂದು ನಂಬಿಕೆ ಇದ್ದರೆ ಇಷ್ಟೊತ್ತು ನನ್ನ ಮಾತುಗಳನ್ನು ಯಾಕೆ ಕೇಳುತ್ತಿದ್ದೆ? ಯಾಕೆ ಮೊದಲೇ ಉತ್ತರ ಕೊಡಲಿಲ್ಲ ಎಂದು ಕೇಳಿದನು. ಮೌಲಿಕ್ ತನ್ನ ಹತ್ತಿರ ಬರುತ್ತಿರುವುದನ್ನು ಕಂಡು ಅದಿತಿ ಹಿಂದಕ್ಕೆ ಸರಿದಳು. ಮೌಲಿಕ್ ಅಲ್ಲಿಯೇ ಸ್ತಬ್ಧನಾಗಿ ನಿಂತನು. ಮುಂದುವರಿಯುವುದು.